Welcome back to Honey Rokkan YouTube channel. ಇವತ್ತು ನಿಮ್ಮೆಲ್ಲರ ಜೊತೆ ಮಶ್ರೂಮ್ ಪೇಪರ್ ಡ್ರೈಯನ್ನು ಹೇಗೆ ಮಾಡೋದಂತ ಶೇರ್ ಮಾಡ್ಕೊತಿದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮಶ್ರೂಮ್ ಪೆಪ್ಪರ್ ಡ್ರೈಯನ್ನು ಶುರು ಮಾಡೋಣ ಮಾಡೋಕ್ಕೆ.
ಮಶ್ರೂಮ್ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ತೊಳೆದಿಟ್ಟಾಗಿದೆ. ಈಗ ಇದು ಪೇಪರ್ ಡ್ರೈ ಮಾಡಲು ಇದಕ್ಕೆ 1-2 ಸ್ಪೂನ್ ಆಗೋಷ್ಟು ಕಾಳು ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಲಿಂಬೆಹಣ್ಣು ಪೀಸು, ಇದು ಒಗ್ಗರಣೆ ಕರಿಬೇವು, ಒಂದು ಕಾಲು ಸ್ಪೂನ್ ಜೀರಿಗೆ, ಒಂದೆರಡು ಕಟ್ ಮಾಡಿದ ಹಸಿಮೆಣಸು ಮತ್ತು ಈರುಳ್ಳಿ. ಇದು ಒಂದು ಅರ್ಧ ಸ್ಪೂನು ಕಾರ್ನ್ಫ್ಲೋರನ್ನು ನೀರಲ್ಲಿ ಹಾಕಿ ಕಳ್ಳಿಟ್ಕೊಂಡಿದ್ದು. ಈಗ ಫಸ್ಟಿಗೆ ಈ ಕಾಳು ಮೆಣಸು ಮತ್ತು ಜೀರಿಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ಕಾಳು ಮೆಣಸು ಮತ್ತು ಜೀರಿಗೆ ಫ್ರೈ ಆಗಿದೆ. ಈಗ ಇದೇ ಪಾತ್ರೆಗೆ ಮಶ್ರೂಮು ಇದನ್ನು ಮಿಕ್ಸಿ ಮಾಡೋದ್ರಲ್ಲಿ ಇದಕ್ಕೊಂದು ಮಶ್ರೂಮ್ ಬೇಯಲಿಕ್ಕೆ ಇಡೋಣ. ಇವಾಗ ಇದಕ್ಕೆ 1-2 ಸ್ಪೂನ್ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಹಸಿಮೆಣಸು, ಈರುಳ್ಳಿ ಕಟ್ ಮಾಡಿದ್ದು, ಈರುಳ್ಳಿ ಬೇಯಲಿಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ. ಇನ್ನೊಂದು 2 ನಿಮಿಷ ಫ್ರೈ ಆಗಲಿ. ಇದಕ್ಕೆ ಇವಾಗ ಕರಿಬೇವು, ಇದಕ್ಕೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಮಶ್ರೂಮ್ ಇಲ್ಲಿ ಇದು ಬೇಯುವಾಗ ನೀರೇನು ಹಾಕಬಾರ್ದು, ಇದೇ ನೀರು ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಎಲ್ಲ ಮಸಾಲೆ ಹಿಡಿಲಿಕ್ಕೆ ತಿರ್ಸ್ಕೋಬೇಕು ಚೆನ್ನಾಗಿ. ಈಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡೋಣ. ಸ್ವಲ್ಪ ಅವಾಗ ಉಪ್ಪು ಹಾಕಿದ್ದೆ, ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಹಾಕಿ ಬೇಯಲಿಕ್ಕೆ ಇಡ್ತೀನಿ. ಬೆಂದಿದೆಯಾ ನೋಡೋಣ. ಬೇಯಲಿಲ್ಲ, ಈಗ ಎಷ್ಟು ನೀರು ಬಿಟ್ಟಿದೆ ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕಿದು. ಇವೆಲ್ಲ ನೀರು ಡ್ರೈ ಆಗಬೇಕು. ಇದಕ್ಕೆ ನೀರು ಹಾಕೋದೇ ಬೇಡ, ಅದೇ ನೀರು ಬಿಟ್ಕೊಳ್ಬಿಡುತ್ತೆ.
ಅಷ್ಟು ಅಣಬೆ ಇರೋದು ಈಗ ಇಷ್ಟು ಬೆಂದು ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಬೆಂದ ತಕ್ಷಣ ಈ ಥರ ಇಷ್ಟು ಕಡಿಮೆ ಆಗಿಬಿಡುತ್ತೆ. ಇವಾಗ ಇದು ನೀರೆಲ್ಲ ಡ್ರೈ ಆಗಲಿಕ್ಕೆ ಬಿಡೋಣ. ಹಾಂ, ಇವಾಗ ಬೆಂದಿದೆಯಾ ನೋಡೋಣ. ಬೆಂದಿದೆ, ನೀರು ಕಡಿಮೆ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ಪೆಪ್ಪರ್ ಪೌಡ್ರು ಮತ್ತು ಇದು ಜೀರಿಗೆ ಹುರಿದಿರೋದು ಪೌಡ್ರ್ ಮಾಡಾಗಿದೆ. ಇದು ನೋಡ್ಕೊಂಡು ಮತ್ತೆ ಖಾರ ಬೇಕಾದರೆ ಹಾಕೋಣ. ಇಷ್ಟು ಹಾಕಿದ್ದೀಗ 1.5 ಸ್ಪೂನು, ಒಂದು ಅರ್ಧ ಸ್ಪೂನು ಖಾರದ ಪೌಡ್ರ್ ಹಾಕ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಸ್ವಲ್ಪ ನೀರು ಡ್ರೈ ಆದಾಗ ಎಲ್ಲ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿದೆ, ನೀರೆಲ್ಲ ಮತ್ತೆ ಡ್ರೈ ಆಗಿದೆ ನೋಡಿ, ನೀರೆಲ್ಲ ಡ್ರೈ ಆಗಿದೆ. ಇಷ್ಟು ನೀರು ಇರಬೇಕು ಸ್ವಲ್ಪ, ಎಲ್ಲ ನೀರು ಡ್ರೈ ಆಗಿದೆ. ಈಗ ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು ಈ ಥರ ತೆಳ್ಳಗೆ ಮಾಡ್ಕೊಂಡಿದ್ದು, 1 ಸ್ಪೂನ್ ಕಾರ್ನ್ಫ್ಲೋರು ನೀರು ಹಾಕಿ ಕಳ್ದಿದ್ದು. ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ಈ ಥರ ಸೌಂಟ್ ಹಾಕಿ ಮಗ್ಸ್ತಾ ಇರಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕಾರ್ನ್ಫ್ಲೋರ್ ಹಾಕಿ ಎಲ್ಲ ಚೆನ್ನಾಗಿ ಇದಾಗಿದೆ, ಚೆನ್ನಾಗಿ ಡ್ರೈ ಆಗಿದೆ ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ. ಇದಕ್ಕೆ ಇವಾಗ ಗ್ಯಾಸ್ ಸಣ್ಣಕ್ಕೆ ಮಾಡಿ ಒಂದು ಅರ್ಧ ಲಿಂಬು, ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮಶ್ರೂಮ್ ಪೆಪ್ಪರ್ ಫ್ರೈ ರೆಡಿಯಾಗಿದೆ.